ದಶಮಹಾವಿದ್ಯೆಗಳಲ್ಲಿ ನಾಲ್ಕನೆಯ ಸ್ಥಾನವನ್ನು ತಾಯಿ ತ್ರಿಪುರ ಸುಂದರಿಯು ಅಲಂಕರಿಸಿದ್ದಾಳೆ. ಈಕೆಯನ್ನು ಕಾಮೇಶ್ವರಿ, ಕಾಮಕಲಾದೇವಿ, shodashi, rajarajeshwari, lalitha devi ಎಂದು ಕರೆಯುತ್ತಾರೆ. ಈ ದೇವಿಯ ಮಂತ್ರವನ್ನು shri vidya ಎನ್ನುವರು. ಶ್ರೀ ಹಯಗ್ರೀವ ವಿರಚಿತ Lalitha sahasranama ವು ತುಂಬ ಪ್ರಸಿದ್ಧವಾದ ಸ್ತೋತ್ರ. ಈ ಸ್ತೋತ್ರವು ಹಲವಾರು ರಹಸ್ಯ ವಿದ್ಯೆಗಳನ್ನು ವಿವರಿಸುತ್ತದೆ. Shri chakra ಉಪಾಸನೆ, ಮಾನವನ ಸಪ್ತಚಕ್ರಗಳಲ್ಲಿ ದೇವಿಯ ಪಾತ್ರ, ದುರ್ಗಾ ಸಪ್ತಶತಿಯಲ್ಲಿ ಕಂಡುಬರುವ ಪ್ರತಿಯೊಬ್ಬ ದೇವತೆಯ ವರ್ಣನೆ, ದೇವಿಯ ದೈಹಿಕ ರೂಪ ಹಾಗೂ ದೇವಿಯ ಪೂಜಾಕ್ರಮ, ಹೀಗೆ ಹಲವಾರು ರಹಸ್ಯಗಳನ್ನು ಸಹಸ್ರನಾಮವು ವಿವರಿಸುತ್ತದೆ. ಶ್ರೀಚಕ್ರದ ಬಿಂದುವಿನಲ್ಲಿ ಲಲಿತಾದೇವಿಯು ವಿರಾಜಿಸಿರುತ್ತಾಳೆ. ಈ ಮಧ್ಯ ಬಿಂದುವು ತ್ರಿಕೋನ ಬಿಂದುಗಳಿಂದ ಆವರಿಸಿದ್ದು, ಈ ಮೂರು ತ್ರಿಕೋನ ಬಿಂದುಗಳು ಸೃಷ್ಟಿ, ಸ್ಥಿತಿ, ಲಯಗಳನ್ನು ಸೂಚಿಸುತ್ತದೆ. ಶ್ರೀಚಕ್ರವು ತನ್ನೊಳಗೆ ಅರವತ್ನಾಲ್ಕು ಯೋಗಿನಿಯ ಸಮೇತ ಇನ್ನೂ ಹಲವು ದೇವಿಯರನ್ನು ಹೊಂದಿದೆ. ಸಪ್ತಮಾತೃಕೆಯರು, ನವದುರ್ಗೆಯರು, ಚಂಡಿಕೆಯರು ಎಲ್ಲರೂ ಈಕೆಗೆ ಅಧೀನ. ಇನ್ನು ಈಕೆಯ ರೂಪಾನ್ವೇಷಣೆ ನೋಡುವುದಾದರೆ, ತ್ರಿಪುರ ಸುಂದರಿಯು ಶಿವನನ್ನು ಮಂಚವಾಗಿಸಿಕೊಂಡು ಶಿವನ ಹೊಕ್ಕಳಿನಿಂದ ಬಂದ ಕಮಲದ ಮೇಲೆ ಕುಳಿತಿರುವಂತೆ ಚಿತ್ರಿಸಲಾಗುತ್ತದೆ. ಸಾಮಾನ್ಯವಾಗಿ ಶಿವನ ತೊಡೆಯ ಮೇಲೆ ಉಮಾದೇವಿಯು ಹೇಗೆ ಆಸೀನಳಾಗಿರುತ್ತಾಳೆಯೋ ಹಾಗೆಯೇ ಇಲ್ಲಿ ಕಾಮೇಶ್ವರಿಯು ತನ್ನ ಪತಿ ಕಾಮೇಶ್ವರನ ಮೇಲೆ ಆಸೀನಳಾಗಿದ್ದಾಳೆ. ಈ ಎರಡು ದೃಷ್ಟಿಕೋನವು ಒಂದೇ ಆಗಿರುತ್ತದೆ. ಅವಳ ಮಂಚದ ಕಾಲುಗಳು ಬ್ರಹ್ಮ, ವಿಷ್ಣು, ರುದ್ರಗಳು. ಈಕೆಯನ್ನು ಸಾಮಾನ್ಯವಾಗಿ ಹದಿನಾರು ವರ್ಷ ವಯಸ್ಸಿನ ಹುಡುಗಿಯಾಗಿ ಚಿತ್ರಿಸಲಾಗಿದ್ದು, ವಿವಿಧ ಆಭರಣಗಳನ್ನು ಧರಿಸಿರುತ್ತಾಳೆ. ಭಾರದ ಸ್ತನಗಳು, ತೆಳುವಾದ ಸೊಂಟ, ಹಣೆಯಲ್ಲಿ ಅರ್ಧಚಂದ್ರವಿರುತ್ತದೆ. ಲಕ್ಷ್ಮೀ ಹಾಗೂ ಸರಸ್ವತಿ ಬೀಸಣಿಗೆಯಿಂದ ತಾಯಿಯ ಸೇವೆ ಮಾಡುತ್ತಾರೆ. ರತ್ನಗಳ ದ್ವೀಪದಲ್ಲಿ ಅಮೃತ ಸಾಗರದಿಂದ ಸುತ್ತುವರೆದಿರುವ ಬ್ರಹ್ಮಾಂಡದ ಆಚೆಗೆ ಕದಂಬ ವೃಕ್ಷಗಳಲ್ಲಿ ಚಿಂತಾಮಣಿ ಎಂಬ ವಿಶ್ವಕರ್ಮನಿಂದ ನಿರ್ಮಿಸಲ್ಪಟ್ಟ ಗೃಹದಲ್ಲಿ ತಾಯಿಯ ವಾಸವಿರುತ್ತದೆ.
ಇನ್ನು lalitha devi ಯ ದಂತಕಥೆ ನೋಡುವುದಾದರೆ, Lalitha sahasranama ದಲ್ಲಿ ವಿವರಿಸಿದ ಹಾಗೆ ಶಿವನ ಅನುಗ್ರಹದಿಂದ ಭಂಡಾಸುರ ಎಂಬ ರಾಕ್ಷಸನು ಬಹುತೇಕ ಅಜೇಯನಾಗಿ ಬ್ರಹ್ಮಾಂಡಕ್ಕೆ ಕಂಟಕವಾಗಿದ್ದನು. ಶಿವನ ಮತ್ತು ವಿಷ್ಣುವಿನ ಪ್ರಾರ್ಥನೆ ಮೇರೆಗೆ ತಾಯಿ ಲಲಿತೆಯು ಭಂಡಾಸುರನ ವಧೆ ಮಾಡಿ ದೇವತೆಗಳನ್ನು ರಕ್ಷಿಸುತ್ತಾರೆ. ತ್ರಿಪುರ ರಹಸ್ಯದ ಪ್ರಕಾರ ಬ್ರಹ್ಮಾಂಡದ ಆರಂಭದ ಮೊದಲು tripura sundari ದೇವತೆಯು ಮಾತ್ರ ಅಸ್ತಿತ್ವದಲ್ಲಿದ್ದಳು. ಈಕೆಯ ಬಯಕೆಯಿಂದ ಸೃಷ್ಟಿ, ಸ್ಥಿತಿ, ಲಯಕಾರಕರಾದ ಬ್ರಹ್ಮ, ವಿಷ್ಣು, ಮಹೇಶ್ವರರು ಜನಿಸಿದರು. ಈ ತ್ರಿಮೂರ್ತಿಗಳು ತಾಯಿಯ ಸೃಷ್ಟಿಯ ಬಯಕೆಯಿಂದ ಹುಟ್ಟಿದರು. ಶ್ರೀಚಕ್ರದ ತ್ರಿಕೋನ ಬಿಂದುಗಳು ಬಯಕೆ, ಜ್ಞಾನ ಮತ್ತು ಕ್ರಿಯೆಗಳನ್ನು ಸೂಚಿಸುತ್ತವೆ. ಹಾಗಾಗಿ ಇಲ್ಲಿ ಶಿವನು ಬಯಕೆ, ವಿಷ್ಣುವು ಜ್ಞಾನ ಮತ್ತು ಬ್ರಹ್ಮನು ಕ್ರಿಯೆಯನ್ನು ಪ್ರತಿನಿಧಿಸುತ್ತಾರೆ. ತ್ರಿಪುರ ರಹಸ್ಯವು ಅತ್ಯುನ್ನತ ಆಧ್ಯಾತ್ಮಿಕ ಸತ್ಯದ ಬೋಧನೆಗಳನ್ನು ವಿವರಿಸುತ್ತದೆ. ಈ ರಹಸ್ಯವನ್ನು ಮೊದಲು ಶಿವನು ವಿಷ್ಣುವಿಗೆ ಬೋಧಿಸಿದನು. ನಂತರ ವಿಷ್ಣು ಅವಧೂತರ ಅಧಿಪತಿಯಾದ ದತ್ತಾತ್ರೇಯನಾಗಿ ಭೂಮಿಯ ಮೇಲೆ ಅವತರಿಸಿ ಪರಶುರಾಮನಿಗೆ ಕಲಿಸಿದನು. ದತ್ತಾತ್ರೇಯರು ಪರಶುರಾಮನ ನಂತರ ಹರಿತಾನನಿಗೆ ಕಲಿಸಿದರು. ತ್ರಿಪುರ ರಹಸ್ಯವು ದತ್ತಾತ್ರೇಯ ಮತ್ತು ಪರಶುರಾಮರ ನಡುವೆ ನಡೆದ ಸಂಭಾಷಣೆ. ಹರಿತಾನ ಮಗ ಹರಿತಾಯನು ಇದನ್ನು ಲೇಖಿಸಿದನು. ಇದನ್ನು ಹರಿತಾಯನ ಸಂಹಿತೆ ಎನ್ನುತ್ತಾರೆ. ತ್ರಿಪುರ ರಹಸ್ಯವು ರಮಣ ಮಹರ್ಷಿಗಳಿಂದ ಪೂಜಿಸಲ್ಪಟ್ಟಿದ್ದು, ಇವರ ಬಯಕೆಯಂತೆ ಮುನಗಲ ವೆಂಕಟರಾಮಯ್ಯನವರು ತ್ರಿಪುರ ರಹಸ್ಯವನ್ನು ಇಂಗ್ಲಿಶಿನಲ್ಲಿ ಅನುವಾದಿಸಿದರು. ಶ್ರೀಚಕ್ರ ಯಂತ್ರದಿಂದ ಕನ್ನಡದ ಐವತ್ತು ಅಕ್ಷರಗಳು ಬೀಜಾಕ್ಷರ ಮಂತ್ರಗಳಾಗಿ ಮೊದಲು ಹುಟ್ಟಿಕೊಂಡವು. ಲಲಿತಾ ಸಹಸ್ರನಾಮದಲ್ಲಿ ಹೇಳಿರುವ ಹಾಗೆ ಈಕೆ ಪಂಚಸಂಖ್ಯೋಪಚಾರಿಣಿಯಾಗಿದ್ದು pancha dashakshari ಮಂತ್ರಗಳಿಂದ ಮತ್ತು ಷೋಡಶ ಮಂತ್ರಗಳಿಂದ ಪೂಜಿಸಲಾಗುತ್ತದೆ. ಲಲಿತಾ ಸಹಸ್ರನಾಮದ ಫಲ ಅನುಭವಿಸಬೇಕಾದರೆ ಈ ಬೀಜಾಕ್ಷರಗಳನ್ನು ಜಪದ ಮೂಲಕ ಉಚ್ಚರಿಸಿ ನಂತರ ಲಲಿತಾ ತ್ರಿಶತಿ ಸ್ತೋತ್ರ ಸಮೇತ ಸಹಸ್ರನಾಮವನ್ನು ಹೇಳಬೇಕು. ಲಲಿತಾ ಸಹಸ್ರನಾಮವನ್ನು ಎಂಟು ವಾಗ್ದೇವತೆಗಳಾದ ವಾಸಿನಿ, ಕಾಮೇಶ್ವರಿ, ಅರುಣ, ವಿಮಲ, ಜಯನಿ, ಮೋದಿನಿ, ಸರ್ವೇಶ್ವರಿ ಮತ್ತು ಕೌಲಿನಿಯರು lalitha devi ಯ ಆಜ್ಞೆಯ ಮೇರೆಗೆ ರಚಿಸಿದರು. ನಂತರ ಅಗಸ್ತ್ಯನ ಕೋರಿಕೆಯ ಮೇರೆಗೆ ವಿಷ್ಣುವಿನ ರೂಪವಾದ ಹಯಗ್ರೀವ ಸ್ವಾಮಿಯು ಕಲಿಸಿದರು. ಲಲಿತಾ ಸಹಸ್ರನಾಮ ಸ್ತೋತ್ರವನ್ನು ಬ್ರಹ್ಮಾಂಡ ಪುರಾಣದಲ್ಲಿ ನಾವು ಕಾಣಬಹುದು.
ಲಲಿತೆಯನ್ನು ಕೌಲ ಅಥವಾ ವಾಮಾಚಾರ ಮತ್ತು ಸಮಯ ಅಥವಾ ಸಾತ್ವಿಕ ಮಾರ್ಗಗಳಲ್ಲಿ ಆರಾಧಿಸಲಾಗುತ್ತದೆ. ಸೌಂದರ್ಯಲಹರಿ ಮತ್ತು ತಂತ್ರಸಾರವು ಇವಳ ಕೂದಲಿನಿಂದ ಪಾದಗಳವರೆಗೆ ವಿವರಿಸುತ್ತದೆ. ಈಕೆಯನ್ನು ಕಾಮಾಕ್ಷಿ ಆಗಿಯೂ ಪೂಜಿಸಲಾಗುತ್ತದೆ. ಇವಳ ಆರಾಧನೆಯು ಭಾರತದ ವಿವಿಧ ಭಾಗಗಳಲ್ಲಿ ಮತ್ತು ಶ್ರೀಚಕ್ರ ಯಂತ್ರದ ಮೂಲಕ ಎಲ್ಲೆಡೆಯಲ್ಲಿ ಪೂಜಿಸಲಾಗುತ್ತದೆ. ಜರ್ಮನಿಯಲ್ಲೂ ಕೂಡ ಶ್ರೀ ಕಾಮಡ್ಡಿ ಅಂಪಾಲ್ ಎಂಬ ಲಲಿತೆಯ ದೇವಾಲಯವಿದೆ. ಲಲಿತಾ ಜಯಂತಿಯನ್ನು ಮಾಘ ಮಾಸದ ಹುಣ್ಣಿಮೆಯಂದು ಆಚರಿಸಲಾಗುತ್ತದೆ. ಲಲಿತಾ ಪಂಚಮಿ ಅತ್ಯಂತ ಮಂಗಳಕರವಾಗಿದ್ದು ಶರದ್ ನವರಾತ್ರಿ ಉತ್ಸವದ ಐದನೇ ದಿನದಂದು ಆಚರಿಸಲಾಗುತ್ತದೆ. ಕಾಮೇಶ್ವರನ ಪ್ರಾಣನಾಥೆಯಾದ ಕಾಮೇಶ್ವರಿಯು ಎಲ್ಲರನ್ನ ಆಶೀರ್ವದಿಸಲಿ ಎಂದು ಪ್ರಾರ್ಥಿಸುತ್ತಾ ಮುಂದಿನ ಸಂಚಿಕೆಯಲ್ಲಿ ಮತ್ತೆ ಭೇಟಿಯಾಗೋಣ. ಧನ್ಯವಾದಗಳು.